ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ಕಕ್ಕಳಮೇಲಿಯಲ್ಲಿ ಇಂದು ಶಿಕ್ಷಾ ಸಪ್ತಾಹ ಕಾರ್ಯಕ್ರಮದ ಅಂಗವಾಗಿ ವಿಶೇಷ ಸಾಂಸ್ಕೃತಿಕ ದಿನವನ್ನು ಆಚರಿಸಲಾಯಿತು. ವಿದ್ಯಾರ್ಥಿಗಳು ಹಾಗೂ ವಿವಿಧ ಮಹಾನ್ ಗಣ್ಯರು ಹಾಗೂ ವೃತ್ತಿಗಳ ವೇಷಭೂಷಣ ಧರಿಸಿ ಸಂಭ್ರಮಿಸಿದ ಮಕ್ಕಳು. ಈ ಸಂದರ್ಭದಲ್ಲಿ ಶಿಕ್ಷಕರಾದ R A Kalashetti, B S Biradar, I Y Lakkonda, Mahesh Shilin, Shrimati Pankaja J P ಹಾಗೂ ಅತಿಥಿ ಶಿಕ್ಷಕರಾದ ವೀರೇಶ್ ಹಳಪ್ಪನವರ್ ಹಾಗೂ ಮುತ್ತು ಹಿರೇಕುರುಬರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮಕ್ಕಳು ವೈದ್ಯರು, ಸೈನಿಕರು, ರೈತರು ಹಾಗೂ ವಿವಿಧ ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣವನ್ನು ಧರಿಸಿದರು. ವರದಿ ಶಂಕರಗೌಡ ಹಚ್ಡದ್, MAHAYUDDHA NEWS, ಆಲಮೇಲ.
ಏ ಫೋಟೋ ತೆಗಿಯಕತ್ತಿರ್ಲ, ನಾ ವಿಡಿಯೋ ಮಾಡಕತ್ನಿ, ನಾ ವಿಡಿಯೋ ಮಾಡಕತ್ನಿ.
ಆ ಮಕ್ಕಳು ತಗೋ ಹಂಗೆ ಮುಂದೆ ಹೊಳ ಕಡೆ ಹಿಂದ. ಸಾವಕಾಶ ಅಪ್ಪಿ, ಸಾವಕಾಶ.